ನಮಸ್ತೆ ಗುರುಗಳೇ.
ನಮಸ್ತೆ.
ಇವತ್ತಿನ ದಿನಮಾನಗಳಲ್ಲಿ ನಾವು ನೋಡೋದಾದ್ರೆ, ಈ ನಾವ್ ಯಾವ್ದೋ ಒಂದು ಶುಭ ಕಾರ್ಯಗಳು ಹೋಗ್ತಾ ಇರ್ತೀವಿ, ಇಲ್ಲ ಒಂದು ವ್ಯವಹಾರಗಳಿಗೆ ಹೋಗ್ತಾ ಇರ್ತೀವಿ. ಆ ಹೋಗಂತ ಸಂದರ್ಭದಲ್ಲಿ ಇಲ್ಲ ಬೆಕ್ಕಡ್ಡ ಬಂತು, ಇಲ್ಲ ಹಾವು ಅಡ್ಡ ಬಂತು, ಇಲ್ಲ ಎಮ್ಮೆ ಅಡ್ಡ ಬಂತು, ಈ ತರ ಅಡ್ಡ ಬಂದಾಗ ನಾವು ಹೋಗೋ ಕಾರ್ಯಗಳು ಅಪಶಕುನ ಆಗ್ತವೆ ಅಂತ ನಮ್ಮ ಹಿಂದಿನ ಕಾಲದಲ್ಲಿ ನಡ್ಕೊ ಬಂದದ್ ಗುರುಗಳೇ. ಮತ್ತೆ ನಾವು ಹೋಗಂತ ಸಂದರ್ಭದಲ್ಲಿ ಈ ಸ್- ಹೆಣ ಸಿಕ್ಕಿದ್ರೆ, ಅಂದ್ರೆ ಆ, ಶವಯಾತ್ರೆ ಸಿಕ್ಕಿದ್ರೆ ಅದು ನಮ್ಗೆ ಹೋಗಂತ ಕಾರ್ಯ ಒಳ್ಳೇದಾಗ್ತದೆ. ಇದು ಶುಭ ಶಕುನ ಇಲ್ಲ ಶಕುನ, ಇದ್ರ ಬಗ್ಗೆ ತಾವ್ ಏನ್ ಹೇಳಕ್ ಇಷ್ಟಪಡ್ತೀರಾ ಗುರುಗಳೇ?
ಎಲ್ರಿಗೂ ಪ್ರಥಮವಾಗಿ ನಮಸ್ಕಾರ. ಇವತ್ತು ಶಕುನ ಅಂತಕ್ಕಂಥದ್ದು ಪ್ರಶ್ನೆಗಳನ್ನ ನಮ್ಮ ಮುಂದೆ ಇಟ್ಟಿರ್ತಾರೆ. ಹಾಗಾಗಿ ಒಂದೊಂದು ಶಕುನಗಳು ಒಂದೊಂದನ್ನ ನುಡಿತಕ್ಕಂಥದ್ದು. ಇದರಲ್ಲಿ ನಂಬಿಕೆ ಯಾವುದು, ಮೂಢನಂಬಿಕೆ ಯಾವುದು ಅಂತಕ್ಕಂಥದ್ದನ್ನ ನಾವು ಮಾತಾಡೋದಕ್ಕೆ, ನಮಗೆ ತಿಳಿದಷ್ಟು ನಾವು ಮಾತಾಡೋದಕ್ಕೆ ಇಷ್ಟಪಡ್ತೀವಿ. ನೋಡಿ, ಇವತ್ತು ನಾವೆಲ್ಲಾದ್ರೂ ಒಂದು ಪ್ರಯಾಣ ಮಾಡ್ಬೇಕಿದ್ರೆ ಎಲ್ಲಾದ್ರೂ ಒಂದು ಪ್ರಯಾಣ ಮಾಡ್ಬೇಕಿದ್ರೆ ಬೆಕ್ಕನ್ನ ನೋಡ್ಕೊಂಡು ಹೋಗ್ಬೇಡ, ಬೆಕ್ಕಡ್ಡ ಬಂದ್ರೆ ಹೋಗ್ಬೇಡ ಅಂತ ಹೇಳ್ತಾರೆ. ಮತ್ತೊಂದನ್ನು ಕೂಡ ಹೇಳ್ತಾರೆ, ಎಮ್ಮೆ ಅಡ್ಡ ಬಂದ್ರೆ ಹೋಗ್ಬೇಡ, ಕೆಲವು ಪ್ರಾಣಿಗಳ ಅಡ್ಡ ಬಂದ್ರೆ ಹೋಗ್ಬಾರ್ದು, ಅದು ಅಪಶಕುನ ಅಂತ ಹೇಳ್ತಾರೆ. ಅದು ಯಾಕೆ ಅಪಶಕುನ ಅಂತಕ್ಕಂಥದ್ದು ಬಂತು? ನಮ್ಮ ಪೂರ್ವಜರು ಯಾಕೆ ಅಪಶಕುನ ಅಂತ ಮಾಡಿದ್ರು ಅದನ್ನ? ಈಗ ನೋಡಿದ್ರೆ ಸದಾ ಬೆಕ್ಕು ಸಾಕು ಪ್ರಾಣಿ ಆಗಿರುತ್ತೆ, ಸದಾ ಬೆಕ್ಕು ಸಾಕು ಪ್ರಾಣಿ ಆಗಿರುತ್ತೆ. ಎಮ್ಮೆ ಕೂಡ ನಮ್ಮ ಸಾಕು ಪ್ರಾಣಿನೇ ಅದು. ಸದಾ ಅದನ್ನ ಹಾಲು ಕುಡಿತಕ್ಕಂಥದ್ದು, ಹಾಲನ್ನ ನಾವು ಅಮೃತ ಅಂತ ಕುಡಿತಕ್ಕಂಥದ್ದು ಇದೆ. ಅದರಲ್ಲಿ ಉತ್ಪಾದನೆ ಆಗ್ತಕ್ಕಂಥ ಹಾಲು ಅಮೃತ ಆದ್ರೆ ಅದು ಹೇಗೆ ಅಭಿಷೇಕನ ಆಗ್ತದೆ? ಅದು ಯಾವುದು ಅಭಿಷೇಕನ? ಬೆಕ್ಕು ಅಂತಕ್ಕಂಥದ್ದು ಸಾಕು ಪ್ರಾಣಿ, ಅದು ಅಭಿಷೇಕನ ಆಯ್ತಾ? ಪ್ರತಿನಿತ್ಯ ನಾವು ಬೆಳಗ್ಗೆ ಎದ್ರೆ ಅದ್ರ ಮುಖ ನೋಡ್ತೀವಿ ಸಾಕಿರ್ತಕ್ಕಂಥ ಮನೆಗೆ. ಹಾಗಿದ್ರೆ ಅವ್ರಿಗೆ ಸಂಪೂರ್ಣ ಅಭಿಷೇಕನ ಆಗ್ತಾನೆ ಇರುತ್ತಾ? ನೋಡಿ, ಯಾಕೆ ನಮ್ಮ ಪೂರ್ವಜರು ಆ ರೀತಿ ಅದನ್ನ ಮಾಡಿದ್ರು ಅಂತ ಹೇಳ್ತಾರೆ ಅಂತ ಹೇಳಿದ್ರೆ, ನಾವುಗಳು ಒಂದು ಪ್ರಯಾಣ ಮಾಡ್ಬೇಕಿದ್ರೆ ಅಡ್ಡ ಬಂದ ಕೂಡಲೇ ಅದು ಬಂದ ಕೂಡಲೇ ನಿಲ್ಲಿಸ್ಬಿಡು ಅಂತ ಹೇಳ್ತಾರೆ. ಬೆಕ್ಕಡ್ಡ ಬಂತ ನಿಲ್ಲಿಸ್ಬಿಡು, ಕೈಕಾಲು ತೊಳ್ಕೊ, ಮುಖ ತೊಳ್ಕೊ, ಅಥವಾ ಮನೆಗೆ ಹೋಗ್ಬಿಟ್ ಬಾ, ಮನೆಗೆ ಕೂತ್ಕೊ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಯಾಕೋಸ್ಕರ ಮಾಡಿದ್ರು? ಹಿಂದಿನ ಕಾಲದಲ್ಲಿ ಬಂಡಿಗಳನ್ನ ಕಟ್ಕೊಂಡು ಹೋಗ್ತಿದ್ರು, ಎತ್ತಿನ ಗಾಡಿಗಳನ್ನ ಕಟ್ಕೊಂಡು ಹೋಗ್ತಿದ್ರು. ಆಗ ಹಗಲು ರಾತ್ರಿ ಪ್ರಯಾಣಗಳನ್ನ ಮಾಡ್ತಿದ್ರು, ಹಗಲು ರಾತ್ರಿ ಪ್ರಯಾಣಗಳನ್ನ ಮಾಡ್ತಿದ್ರು. ಆ ಬಂಡಿಗಳಿಗೆ ಈ ಬೆಳಕು ಅಂತಕ್ಕಂಥದ್ದು ಬಹಳ ಕಮ್ಮಿ ಇತ್ತು. ಎತ್ತಿನ ಗಾಡಿಗಳಿಗೆ ಬೆಳಕು ಅಂತಕ್ಕಂಥದ್ದು ಬಹಳ ಕಮ್ಮಿ ಇರ್ತಿತ್ತು. ಆಗ ಎತ್ತಿಗಳು ಎತ್ತಿನ ಬಂಡಿ ಪ್ರಯಾಣ ಮಾಡ್ತಿದ್ದಿದ್ದು ಆಗಿನ ಕಾಲದಲ್ಲಿ. ಆ ರಾತ್ರಿ ಹಾಕ್ತಾ ಆಗ್ತಾ ಆಗ್ತಾ, ಸೂರ್ಯಾಸ್ತ ಆಗ್ತಾ ಆಗ್ತಾ, ಸಂಜೆ ಹಾಕ್ತಾ ಆಗ್ತಾ ಏನ್ ಮಾಡ್ತಿದ್ರು, ಆ ಎತ್ತಿನ ಗಾಡಿಗೆ ಮುಂದೆಗಡೆ ಲಾಟಿನ್ ಅಂತಕ್ಕಂಥದ್ದು ಒಂದನ್ನ ಕಟ್ತಿದ್ರು. ಅದನ್ನ ಲಾಟಿನ್ ಎಲ್ಲ ಒಂದು ಪ್ರಯಾಣ ಮಾಡುವಾಗ ಎಲ್ಲರ ಜೊತೆಲೂ ಇರ್ತಿತ್ತು.
ಆಗ ಅದನ್ನ ಮುಂದೆಗಡೆ ಕಟ್ಟಿರ್ತಿದ್ರು. ಏನಕ್ಕೆ? ದಾರಿ ದೀಪಕ್ಕೋಸ್ಕರ, ಬೆಳಕು ಬರ್ಲಿ ಅನ್ನೋದಕ್ಕೋಸ್ಕರ. ಆಗ ಏನಾಗ್ತಿತ್ತು ಅಂತ ಹೇಳಿದ್ರೆ, ಕೆಲವೊಂದು ಬೆಕ್ಕು ಅಡ್ಡ ಬಂದಾಗ ಅಪಶಕನ ಅಂತ ಯಾಕೆ ಹೇಳ್ತಿದ್ರು? ಆಗ ಏನಾದ್ರೂ ಎದುರುಗಡೆ ಪ್ರಾಣಿಗಳು ಬಂದಾಗ ಎದುರುಗಡೆ ಪ್ರಾಣಿಗಳು ಬಂದಾಗ ಈ ನಾವು ಲಾಟಿನ್ ಅಂತಕ್ಕಂಥದ್ದು ಬೆಳಕು ಅನ್ನೋದು ಏನಿದೆಯೋ ಆ ಪ್ರಾಣಿಗಳು ಕಣ್ಣು ನೋಡಿ, ನೀವು ಸಾಮಾನ್ಯವಾಗಿ ಒಂದು ನಾಯಿ ಅಡ್ಡ ಬಂದ್ರು ಕೂಡ ರಾತ್ರಿ ಪ್ರಯಾಣ ಮಾಡುವಾಗ ಆ ಒಂದು ಬೆಳಕು ಆ ಕೆಲವೊಂದು ಪ್ರಾಣಿಗಳ ಕಣ್ಣಿಗೆ ಬೆಳಕು ಬಿದ್ದ ಕೂಡಲೇ ಅದು ಮಿಂಚು ತರ ಹೊಡೆಯುತ್ತೆ, ಮಿಂಚು ತರ ಹೊಳೆಯುತ್ತೆ. ಹಾಗಾಗಿ ಆ ಲಾಟಿನ್ ಅಂತಕ್ಕಂಥದ್ದು ಆ ಬೆಳಕು ಏನಿದೆಯೋ ಆ ಪ್ರಾಣಿಗಳ ಕಣ್ಣಿಗೆ ಬಿದ್ದ ಕೂಡಲೇ ಆ ನಾವು ಎತ್ತಿನ ಬಂಡಿ ಅಂತ ಏನ್ ಹೇಳ್ತಿರೋ ಆ ಎತ್ತುಗಳು ಬೆಚ್ಚಿ ಬೀಳ್ತಾ ಇದ್ವು. ಆ ಎತ್ತುಗಳು ಬೆಚ್ಚಿ ಬಿದ್ದು ಎಲ್ಲಂದ್ರೆ ಅಲ್ಲಿ ಓಡೋಡಕ್ಕೆ, ಕಿತ್ಕೊಂಡು ಓಡಕ್ಕೆ ಅಂತ ನಮ್ಮ ಹಳ್ಳಿ ಕಡೆ ಹೇಳ್ತಾರೆ. ಏ ಎತ್ತುಗಳು ಬೆಚ್ಚಿ ಬಿದ್ದ್ಬಿಟ್ಟವೆ, ಕಿತ್ಕೊಂಡು ಓಡ್ಬಿಡ್ತಾವ, ಹುಷಾರು ಹುಷಾರು ಅಂತ ಹೇಳೋರು. ಆ ಕಿರಣ ಬಿದ್ದ ಕೂಡ್ಲೆ ಆ ಕಣ್ಣುಗಳನ್ನ ನೋಡಿ ಎತ್ತುಗಳು ಬೆಚ್ಚಿ ಬೀಳ್ತಿದ್ವಂತೆ. ಬೆಚ್ಚಿ ಬಿದ್ದು ಕೂಡಲೇ ಆ ಎತ್ತುಗಳು ಎಲ್ಲಂದ್ರಲ್ಲಿ ಚಲ್ಲಾಪಿಲ್ಲಿ ಪರಾರಿ ಅಂತ ಏನೇ ಪರಾರಿ ಓಟ ಅಂತ ಹೇಳ್ತೀವಿ ನಾವು ಹಳ್ಳಿ ಕಡೆ. ಆ ಓಟಗಳನ್ನ ಸ್ಟಾರ್ಟ್ ಮಾಡ್ಬಿಡೋದು. ಬಂಡಿಲಿ ಇರ್ತಕ್ಕಂಥ ಕುಳ್ತಿರೋರು ಏನಾಗೋರು, ಪಲ್ಟಿಗಳು ಹೊಡೆದು ಅಲ್ಲಿ ಇಲ್ಲಿ ಹಳದಲ್ಲಿ ಬಿದ್ದು ಹೋಗ್ತಾ ಇದ್ರು. ಆವಾಗ ಏನ್ ಮಾಡಿದ್ರು ನಮ್ಮ ಪೂರ್ವಜರು, ಈ ರೀತಿ ಏನಾದ್ರು ಪ್ರಾಣಿಗಳ ಅಡ್ಡ ಬಂದ್ರೆ ಅಪಶಕನ ಹೋಗ್ಬೇಡಿ ಅಂತಕ್ಕಂಥದನ್ನೊಂದು ಪದ್ಧತಿ ಮಾಡಿದ್ರು. ಅದಕ್ಕೋಸ್ಕರ ಅದು ಶುಭನೂ ಅಲ್ಲ ಅಶುಭನೂ ಅಲ್ಲ, ಶುಭನೂ ಅಲ್ಲ ಅಶುಭನೂ ಅಲ್ಲ, ಅದು ಸಾಮಾನ್ಯ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀರಿ. ಇದು ಒಂದು ಉದ್ದೇಶಕ್ಕೋಸ್ಕರ ಅದನ್ನ ಅಶುಭ ಶಕನ ಅಂತ ಹೇಳ್ಬಿಟ್ರು. ಆಗ ಎತ್ತಿನ ಬಂಡಿಗಳಿತ್ತು, ಎತ್ತುಗಳು ಚೆಲ್ಲಾಪಿಲ್ಲಿ ಆಗ್ತಿತ್ತು. ಈಗ ಎತ್ತಿನ ಬಂಡಿಗಳು ಯಾರ ಹತ್ರನೂ ಕೂಡ ಇಲ್ಲ, ಒಂದೊಂದು ಕಾರುಗಳಲ್ಲಿ ಹೋಗ್ತಿರ್ತಾರೆ. ಅದರಿಂದ ಯಾವುದೇ ಅಪಶಕನೂ ಕೂಡ ಆಗೋದಿಲ್ಲ. ಯಾಕಂದ್ರೆ ಆಡಳಿತ ಫುಲ್ಲು ನಮ್ಮ ಕೈಲಿ ಇರುತ್ತೆ. ಈಗಿನ ಕಾಲಕ್ಕೆ ಅದೇನು ಅನ್ವಯಿಸೋದಿಲ್ಲ. ನೀವು ಶಕಲಗಳು ಅಂತಕ್ಕಂಥ ನಂಬಿಕೆ ಇದ್ದವರು ನಂಬಿ, ನಂಬಿಕೆ ಇಲ್ದವರು ನಂಬೋದ್ ಬೇಡ. ಮತ್ತೊಂದನ್ನು ಕೂಡ ಕೆಲವರು ಪ್ರಶ್ನೆ ಮಾಡ್ತಕ್ಕಂಥದ್ದು, ಮುಂಡೆ ಹೆಂಗಸರು ಬಂದ್ರೆ ಅಪಶಕನ ಆಗ್ಬಿಡುತ್ತೆ, ಮುಂಡೆ ಹೆಂಗಸರು ಬಂದ್ರೆ ಅಪಶಕನ ಆಗ್ಬಿಡುತ್ತೆ ಅಂತ ಹೇಳ್ತಾರೆ. ಮತ್ತೆ ಹೆಣ ಬಂದ್ರೆ ಒಳ್ಳೆಯದು, ಸತ್ತಿರ ದೇಹ ಬಂದ್ರೆ ನೋಡಿ ಎಷ್ಟು ಮೂಢನಂಬಿಕೆಗಳ ಒಳಗಾಗ್ಬೇಕು ನಾವು. ಹೆಣ ಬಂದ್ರೆ ಶುಭ, ಸತ್ತಿರ ಮನುಷ್ಯ ಬಂದ್ರೆ ಆತ್ಮ ಬಿಟ್ಟು ಹೋಗಿರತಕ್ಕಂಥ ದೇಹ ಅದು ಕೊಳಕು, ಸ್ವಲ್ಪ ದಿವಸ ಬಿಟ್ಟರೆ ಕೊಳಕು ನಾರುತ್ತೆ, ಕಬ್ಬು ನಾರುತ್ತದು, ಅದು ಶುಭ ಅಂತೆ, ಇದು ಅಶುಭ ಅಂತ. ಯಾಕೆ ಯಾಕೆ ಬಂತು ಶುಭ ಅನ್ನತಕ್ಕಂಥದ್ದು? ಯಾಕೆ ಬಂತದು ಹೆಣ ಬಂದಾಗ? ಮುಂಡೆ ಹೆಂಗಸು ಎದುರು ಎದುರು ಬಂದಾಗ ಅಶುಭ ಅಂತಕ್ಕಂಥದ್ದು ಹ್ಯಾಕ್ ಬಂತು?
ನೋಡಿ, ಆ ಹೆಣ ಹೋಗ್ಬೇಕಾದ್ರೆ ಶುಭ ಅಂತ ಹೇಳ್ಬಿಟ್ರು. ಯಾವ ರೀತಿ ಶುಭ? ಮನುಷ್ಯನ ಕಣ್ಣು ದೃಷ್ಟಿ ಅಂತಕ್ಕಂಥದ್ದು ಏನಿರುತ್ತೋ, ಮನುಷ್ಯನ ಕಣ್ಣು ದೃಷ್ಟಿ ಅಂತಕ್ಕನ್ನೋದು ಏನಿದೆಯೋ, ನಾವ್ ಹೇಳ್ತೀರಿ ಮನುಷ್ಯನ ಕಣ್ಣು ಬಿದ್ರೆ, ಮನುಷ್ಯನ ಕಣ್ಣು ಬಿದ್ರೆ ಬೆಟ್ಟ ಕೂಡ ಕರಗೋಗುತ್ತೆ ಅಂತ ಹೇಳ್ತಾನೆ ಇರ್ತೀರಿ. ಕಲ್ಲು ಬಂಡೆನೆ ಕರಗ್ಬಿಡುತ್ತಂತೆ ನೋಡಿ. ಅದಕ್ಕೋಸ್ಕರ ಈ ಹೆಣ ಹೊರ ಟೈಮಲ್ಲಿ, ಹೆಣ ಸಾಗಿಸೋ ಟೈಮಲ್ಲಿ ದೃಷ್ಟಿ ಅಂತಕ್ಕಂಥದ್ದು ಯಾರಿಗೂ ಆಗೋದಿಲ್ಲ. ದೃಷ್ಟಿ ಅಂತಕ್ಕಂಥದ್ದು ಯಾರಿಗೂ ಆಗೋದಿಲ್ಲ. ಹೆಣ ಹೋಗ್ತಿದ್ರೆ ನೀನ್ ಎಷ್ಟೇ ಅಲಂಕಾರ ಮಾಡ್ಕೊಂಡಿರು, ಹೋಗ್ತಕ್ಕಂಥ ವ್ಯಕ್ತಿ ನೀನ್ ಎಷ್ಟೇ ಅಲಂಕಾರ ಮಾಡ್ಕೊಂಡಿರು, ಯಾವ್ದೊಂದು ಬಟ್ಟೆನ ಹಾಕೊಂಡು ಎಂತ ಒಂದು ಮಹಾರಾಜನ ವೇಷದಲ್ಲೇ ಹೋಗ್ತಿರು, ನಿನ್ನನ್ನು ಕೂಡ ಯಾರು ಕೂಡ ಅವರು ನಿನ್ನನ್ನು ಗಮನಿಸೋದಿಲ್ಲ. ಹೆಣ ಹೋಗ್ತಿದ್ರೆ ಅದನ್ನು ಗಮನಿಸ್ತಾರೆ ಹೊರತು ನಿನ್ನನ್ನು ಗಮನಿಸೋದಿಲ್ಲ. ಆ ಮನುಷ್ಯನ ಕಣ್ಣು ಇವನ್ ಮೇಲೆ ಬೀಳೋದಿಲ್ಲ, ಆ ದೃಷ್ಟಿ ತಾಕೋದಿಲ್ಲ ಅಂತ ಹೇಳಿ ಇದನ್ನ ಮಾಡ ಶುಭ ಅಂತ ಹೇಳ್ಬಿಟ್ರು. ನೀವು ಸೂಕ್ಷ್ಮ ಗಮನಿಸಿ ನೋಡ್ಬೋದು, ಹೆಣ ಹೋಗ್ತಿರೋ ಕತ್ತೊಂದ್ಸಲ ಎಲ್ಲ ಈ ರೀತಿ ತಿರ್ಕೊಂಡಲ್ಲ, ಹೋಗೋರ್ಗು ಕೂಡ ಹಾಗೇ ಇರುತ್ತೆ. ಆ ರೀತಿ ಮನುಷ್ಯನ ಕಣ್ಣು ಪ್ರಭಾವ ಬೀರೋದಿಲ್ಲ ಅಂತ ಹೇಳಿ ಶುಭ ಅಂತ ಒಂದು ಸೂಚನೆಗಳನ್ನ ಕೊಟ್ಟರು. ನಮ್ಮ ಹೇಳ್ಕೊಂಡಿರೋ ನಾವು ಮಾತಾಡ್ತೀವಿ. ಮತ್ತೆ ಈ ಮುಣ್ಣೆಂಗ್ಸರು ಬಂದ್ರೆ ಅಶುಭ ಅಂತ ಹೇಳ್ತಾರೆ, ಶುಭ ಕಾರ್ಯ ಹೋಗುವಾಗ. ಅದು ಶುದ್ಧ ಸುಳ್ಳು, ಶುದ್ಧ ಸುಳ್ಳು ಅಂತ ಹೇಳಕ್ಕೆ ನಾವು ಇಷ್ಟಪಡ್ತೀವಿ. ಅದು ಹೇಗೆ, ಏನಕ್ಕೋಸ್ಕರ ಮಾಡಿದ್ರು ನೋಡಿ. ಆ ಗಂಡ ಬಂದ ಹೋದ, ಗಂಡ ಅಂತಕ್ಕಂಥವ್ನು ಬಂದ ಹೋದ ಅಂದಂದಿದ್ ಕೂಡಲೇ ಇವಳು ಮುಂಡೆ ಆದ್ಲ ಈ ಪದ್ಧತಿಯಲ್ಲಿ. ಅದನ್ನ ಮುಂದಿನ ಸಂಚಿಕೆಗಳಲ್ಲಿ ಯಾವ ರೀತಿ ಏನೇನ್ ಮಾಡಿದ್ರು, ಯಾಕೆ ಈ ಪದ್ಧತಿಗಳನ್ನ ಮಾಡಿದ್ರು ಅಂತ ಮುಂದಿನ ಸಂಚಿಕೆಗಳಲ್ಲಿ ಮಾತಾಡ್ತಾ ಹೋಗ್ತಾ ಇರ್ತೀವಿ. ಇಷ್ಟನ್ನ ಹೇಳ್ತಾ ಈ ಮಾತನ್ನ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.